ನಮಸ್ಕಾರ ಸ್ನೇಹಿತರೆ, AJ education ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಭಾರತದ ರಾಜಧಾನಿ ದೆಹಲಿಯ ಹಳೆಯ ಹೆಸರು ಏನು? ಆಪ್ಷನ್ಸ್: ಇಂದ್ರಪ್ರಸ್ಥ, ಬೆಂದಕಾಳೂರು, ಕಿಷ್ಕಿಂಧ, ಹಸ್ತಿನಾಪುರ. ಸರಿಯಾದ ಉತ್ತರ ಇಂದ್ರಪ್ರಸ್ಥ. ಈಗಿನ ಭಾರತದ ರಾಜಧಾನಿಯಾಗಿರ್ತಕ್ಕಂಥ ದೆಹಲಿಯನ್ನು ಹಳೆಯ ರಾಜರ ಕಾಲದಲ್ಲಿ ಇಂದ್ರಪ್ರಸ್ಥ ಎಂದು ಕರೆಯುತ್ತಿದ್ದರು. ತಾಜ್ ಮಹಲ್ ನಿರ್ಮಿಸಿದವರು ಯಾರು? ಆಪ್ಷನ್ಸ್: ಮಹಮ್ಮದ್ ಗಜ್ನಿ, ಶಹಜಾನ್, ಅಕ್ಬರ್, ಪೈಗಂಬರ್. ಸರಿಯಾದ ಉತ್ತರ ಶಹಜಾನ್. ಒಂದು ಫೀಟ್ಗೆ ಎಷ್ಟು ಇಂಚುಗಳು? ಆಪ್ಷನ್ಸ್: ಒಂಬತ್ತು, ಹತ್ತು, ಹದಿನಾಲ್ಕು, ಹನ್ನೆರಡು. ಸರಿಯಾದ ಉತ್ತರ ಹನ್ನೆರಡು. ಸಿಂಹದ ಸರಾಸರಿ ಆಯುಷ್ಯು ಎಷ್ಟು? ಆಪ್ಷನ್ಸ್: ಹತ್ತು, ಮೂವತ್ತು, ಇಪ್ಪತ್ತು, ಹನ್ನೊಂದು. ಸರಿಯಾದ ಉತ್ತರ ಇಪ್ಪತ್ತು. ಕರ್ನಾಟಕದ ಪ್ರಸ್ತುತ ವಿಧಾನಸಭಾ ಸ್ಪೀಕರ್ ಯಾರು? Options: Madhu Bangarappa, G Parameshwar, U T Khader, B C Patil. ಸರಿಯಾದ ಉತ್ತರ ಯು ಟಿ ಖಾದರ್. ಎಂಬತ್ತರ ದಶಕದ ನಟಿ ಮಂಜುಳಾ ಅವರ ಜಾತಿ ಯಾವುದು? ಆಪ್ಷನ್ಸ್: ಲಿಂಗಾಯತ, ಕುರುಬಗೌಡ, ಮಡಿವಾಳ, ಮರಾಠ. ಸರಿಯಾದ ಉತ್ತರ ಲಿಂಗಾಯತ. ಎಂಬತ್ತರ ದಶಕದಲ್ಲಿ ಮನೆ ಮಾತಾಗಿದ್ದ ನಟಿ ಮಂಜುಳಾ ಅವರ ಜಾತಿ ಲಿಂಗಾಯತ.